ನಮಸ್ಕಾರ ಸ್ನೇಹಿತರೆ, Kannada Shri World zero three YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ಗೂಗಲ್ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನ ತಿಳ್ಕೊತಾ ಹೋಗೋಣ. ಯಾರ್ಯಾರು ವಿಡಿಯೋನೆಲ್ಲ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈಗ ಗೂಗಲ್ ಒಂದು ಮಾಹಿತಿಯನ್ನು ಹೊರಹಾಕಿದೆ. ಅದೇನೆಂದರೆ, ಗೂಗಲ್ನಲ್ಲಿ ಎಲ್ಲವನ್ನೂ ನಾವು ಗೊತ್ತಾಗದೇ ಇದ್ದಾಗ ಸರ್ಚ್ ಮಾಡಿ ತಿಳ್ಕೊತೀವಿ. ಹಾಗೆ ಕೆಲವೊಂದು ವಿಷಯಗಳನ್ನು ಸರ್ಚ್ ಮಾಡಿದರೆ ಅಪಾಯ ಇದೆ ಅಂತ ಸ್ವತಃ ಗೂಹ ಗೂಗಲ್ಲೇ ಹೇಳಿದೆ. ಅದು ಯಾವುದು, ಅವ್ಯಾವ ಆ ವಿಷಯಗಳು ಯಾವ್ದ್ಯಾವುದು, ಯಾವುದನ್ನೆಲ್ಲ ಸರ್ಚ್ ಮಾಡಬಾರ್ದು ಅನ್ನೋದ್ರ ಬಗ್ಗೆ ತಿಳ್ಕೊತಾ ಹೋಗೋಣ. ಮೊದಲನೇದಾಗಿ ಗೂಗಲ್ ಅಂದರೆ ಪ್ರಶ್ನೆ ಯಾವುದೇ ಆಗಿರಲಿ, ಉತ್ತರ ಮಾತ್ರ ಚಿಟಿಕೆಯಲ್ಲಿ ಸಿಗುವುದು ಖಂಡಿತ. ಇದಕ್ಕೆ ಕಾರಣ ಇಂದಿನ ಜಮಾನದಲ್ಲಿ ಪ್ರತಿಯೊಬ್ಬರೂ ಗೂಗಲ್ ಬಳಕೆ ಮಾಡ್ತಿರ್ತೀವಿ. ಯಾವುದೇ ಪ್ರಶ್ನೆ ಆದರೂ ಸರಿ, ಸರ್ಚ್ ಮಾಡಿದರೆ ಅದರ ಸಂಪೂರ್ಣ ಮಾಹಿತಿ ಸಿಗ್ತದೆ. ಸರ್ಚ್ ವೈಶಿಷ್ಟ್ಯದ ಸಹಾಯದಿಂದ ಅನೇಕ ಪ್ರಶ್ನೆಗಳಿಗೆ ಉತ್ತರ ಕಂಡುಕೊಳ್ಬೋದು. ಆದರೆ ಪ್ರತಿ ಪ್ರಶ್ನೆಗೆ ಉತ್ತರವನ್ನು ಗೂಗಲ್ನಲ್ಲಿ ಸರ್ಚ್ ಮಾಡುವುದು ಕೆಲವೊಮ್ಮೆ ಕೆಲವೊಮ್ಮೆ ತೊಂದರೆಗೆ ಕಾರಣವಾಗ್ತದೆ. ಗೂಗಲ್ನಲ್ಲಿ ಕೆಲವು ವಿಷಯಗಳನ್ನು ಹುಡುಕಿದರೆ ಜೈಲು ಪಾಲಾಗ್ತೀರಿ ಎಂಬುದು ನಿಮಗೆ ತಿಳಿದಿದೆಯೇ? I T ನಿಯಮಗಳು ಸರ್ಕಾರದ ಮಾರ್ಗಸೂಚಿ ಪ್ರಕಾರ ಸಾರ್ವಜನಿಕ ಡೊಮೇನ್ನಲ್ಲಿ ಸರ್ಚ್ ಮಾಡಲು ಸಾಧ್ಯವಾಗದ ಅಥವಾ ನಿಷೇಧಿಸಲ್ಪಟ್ಟಿರುವ ಕೆಲ ವಿಷಯಗಳಿವೆ. ಅವು ಯಾವುವು ಎಂಬುದನ್ನು ತಿಳಿದುಕೊಳ್ಳೋಣ. ಮೊದಲನೇದಾಗಿ ಮಕ್ಕಳ ಅಸಭ್ಯಕರ ವಿಷಯ. ಗೂಗಲ್ನಲ್ಲಿ ಮಕ್ಕಳಿಗೆ ಸಂಬಂಧಿಸಿದ ಯಾವುದೇ ಅಶ್ಲೀಲ ವಿಷಯವನ್ನು ಅಪ್ಪಿತಪ್ಪಿಯೂ ಸರ್ಚ್ ಮಾಡಬೇಡಿ. ಈ ರೀತಿ ಮಾಡುವುದು ಅಪರಾಧ. ಇದಕ್ಕಾಗಿ ಕಠಿಣ ಕಾನೂನು ಇದೆ. ಈ ರೀತಿ ಮಾಡಿ ಸಿಕ್ಕಿಬಿದ್ದರೆ ಅವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲಾಗುತ್ತದೆ. ಈ ಪ್ರಕರಣದಲ್ಲಿ ವ್ಯಕ್ತಿಗೆ ಐದರಿಂದ ಏಳು ವರ್ಷಗಳ ಜೈಲು ಶಿಕ್ಷೆ ಆದರೂ ಆಗಬಹುದು. ಎರಡನೇದಾಗಿ ಬಾಂಬ್ ತಯಾರಿಕೆ. ಬಾಂಬ್ ತಯಾರಿಸೋದು ಹೇಗೆ ಎಂದು ಗೂಗಲ್ನಲ್ಲಿ ಸರ್ಚ್ ಮಾಡಿ ಸಿಕ್ಕಿಬಿದ್ದರೆ ಭದ್ರತಾ ಏಜೆನ್ಸಿಗಳ ಕಪಿಮುಷ್ಟಿಗೆ ಸಿಲುಕಬಹುದು. ಹಾಗೆ ಅದಲ್ಲದೆ ಇದು ದೇಶ ಭದ್ರತೆಗೆ ಅಪಾಯ ತರುವ ವಿಶ್ ವಿಚಾರ ಎಂದು ಮತ್ತಷ್ಟು ಸಂಕಷ್ಟಕ್ಕೆ ಸಿಲುಕುವ ಸಾಧ್ಯತೆ ಇದೆ. ಇನ್ನು ಮೂರನೇದಾಗಿ ಹ್ಯಾಕಿಂಗ್ ವಿಧಾನ. Google Search ಸಹಾಯದಿಂದ ಇಂಟರ್ನೆಟ್ನಲ್ಲಿ ಹ್ಯಾಕ್ ಮಾಡುವ ಮಾರ್ಗವನ್ನು ಹುಡುಕಿದರೆ ಕಠಿಣ ಶಿಕ್ಷೆಗೆ ಗುರಿಯಾಗುವುದು ಖಂಡಿತ. ಇದು ಜೈಲು ಶಿಕ್ಷೆಗೂ ಕೂಡ ಎಡೆ ಮಾಡಬಹುದು.
ಇವೆಲ್ಲವೂ ಗೂಗಲ್ನಲ್ಲಿ ಸೆರ್ಚ್ ಮಾಡಬಾರದು. ಯಾವುದೇ ಕಾರಣಕ್ಕೂ ಇಂತಹ ವಿಷಯಗಳನ್ನು ಸೆರ್ಚ್ ಮಾಡಬೇಡಿ. ಹಾಗೆ ಯಾರಿಗೂ ಈ ಥರ ಮಾಡುವವರಿಗೆ ಸಹಾಯ ಕೂಡ ಮಾಡಬೇಡಿ. ಧನ್ಯವಾದಗಳು. ಇದರಿಂದ ಕಠಿಣ ಶಿಕ್ಷೆಗೆ ಒಳಗಾಗುವ ಸಾಧ್ಯತೆ ಇರುತ್ತದೆ. ಧನ್ಯವಾದಗಳು.